ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇದು ಇಲ್ಲಿ ಪಾಯಿಂಟ್ ಇರ್ತಕ್ಕಂಥದ್ದು, ಇದಕ್ಕೆ ಕೌಂಟರ್ ಅಂತ ಬಂದಾಗ ಈಗ ಆಯಿತು, ನೀವೀಗ ಮತ ವೋಟರ್ ಅಧಿಕಾರ ಯಾತ್ರ ಅಂತ ಅವ್ರು ಮಾಡಿದಾಗ ಗುಸ್ಬೇಟಿಯ ಬಚಾವೋ ಯಾತ್ರಾ ಅಂತ ನೀವು ಕರೆದು ಅದನ್ನು ಮಾತಾಡ್ತಾ ಇದ್ದೀರಿ. ಇದಾದ ಮೇಲೆ ಬಿಹಾರದಲ್ಲಿ ನನಗೆ ಏನು ಕಾಣಿಸ್ತಾ ಇರೋದೇನು ಅಂತ ಹೇಳಿದ್ರೆ, ಮ್ಯಾನಿಫೆಸ್ಟೋನೇ ಹೈಲೈಟ್ ಆಗ್ತಾ ಇಲ್ಲ ಅಂತ ಹೇಳಿ. ಮ್ಯಾನಿಫೆಸ್ಟೋ ಹೈಲೈಟ್ ಆಗ್ತಾ ಇಲ್ಲ. ಯಾವುದೋ ಒಂದು ಸರ್ವೆ ಕೂಡ ಬಂದಿದೆ ಅಲ್ಲಿ, JVC Times Now poll shows mixed impact. 59% of Bihar voters reject the vote chori narrative, while 32% believe it, potentially hurting the Mahagathbandhan. 32% ಜನ ಮಾತ್ರ ಅದನ್ನು ನಂಬುತ್ತಾ ಇದ್ದಾರೆ. 59% ಜನ ಬಿಹಾರದಲ್ಲಿ ಸರ್ವೆ ರಿಪೋರ್ಟ್ ಇದು, ಇದನ್ನು ನಂಬಕ್ಕೆ ರೆಡಿ ಇಲ್ಲ. ಅಂದರೆ ವೋಟ್ ಚೋರಿ ಆಗಿದೆ, ವೋಟ್ ಚೋರಿ ಆಗಿದೆ ಅಂತ ಹೇಳಿ. ನಂಬಿಕೆ ನಂಬಲ್ಲ ಬೇರೆ ವಿಚಾರ. ಮತ್ತು ಕಾಂಗ್ರೆಸ್ ಅಥವಾ ಇಂಡಿಯಾ ಬ್ಲಾಕ್ ಇದೊಂದೇ ವಿಷಯವನ್ನು ಇಟ್ಕೊಂಡು ಹೋದ ಕಡೆ ಬಂದ ಕಡೆ ವೋಟ್ ಚೋರಿ ವೋಟ್ ಚೋರಿ ಹೇಳ್ತಾ ಇದ್ದಾರಲ್ಲ, ಇದು ಎನಫ್ ಅಂತ ಅನ್ಸುತ್ತೆ ನಿಮಗೆ? ಸಾಕು ಅನ್ಸುತ್ತೆ? ಆಯ್ತು, ಅವ್ರೇನೋ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಕೌಂಟ್ರ್ ನಿಮ್ಮದು ಗುಸ್ಪೇಟಿಯ ಬಚಾವೋ ಯಾತ್ರ ಸಾಕಾ ಇದು? ಅದು ಎನಫಾ ಚುನಾವಣೆಗೆ?
ಇಲ್ಲ ಸರ್, ಇಲ್ಲ ಸರ್, ಅದು that's not enough sir.
Okay,
Because ಅದ್ರ ಜೊತೆಗೆ ಅಭಿವೃದ್ಧಿ ಅನ್ನೋದಿರುತ್ತೆ, ಡೆವಲಪ್ಮೆಂಟ್ ಅನ್ನೋದಿರುತ್ತೆ. mitishkumar ಅವರ ಇದರಲ್ಲಿ ಯಾವ ಯಾವ ರೀತಿ ಅಭಿವೃದ್ಧಿ ಆಗಿರುವಂಥದ್ದಾಗ್ಬೋದು
ಇಲ್ಲಿ 85,000 ಬಿಹಾರದ್ದು ತಲಾದಾಯ ಎಷ್ಟು ಹಿಂದೆ ಬಿದ್ದಿದ್ದಾರೆ, ಇವ್ರದೇ ಇತ್ತು. ಪಲ್ಟು ಕುಮಾರ್, ಪಲ್ಟು ಕುಮಾರ್ ಅಂತಾನೆ ಕರೀತಾರಲ್ಲ ಬಿಹಾರದ ರಾಜಕಾರಣದಲ್ಲಿ.
ಸರ್. ಆ ತಲಾ ಆದಾಯ ಯಾಕೆ ಹಿಂದಕ್ಕೆ ಹೋಯ್ತು ಅಂತ ನಾನು ಆಗ್ಲೇ ಹೇಳಿದೆ. 60 ವರ್ಷದ ಏನ್ ಮಾಡ್ರಿ ತಾವು? ಅದನ್ನ ಇವತ್ತು ಅದನ್ನ ಏನಂತಾರೆ, ಬಿಮಾರು ರಾಜ್ ಅಂತ ಹೇಳ್ತಾರೆ, ಆ ತರ ಹೇಳ್ತಾರಲ್ಲ, ಅದ್ ಯಾರು ಆಡಳಿತ ಮಾಡಿದ್ದು ಸರ್ ಅಲ್ಲಿ?
ಓಕೆ,
ಯಾರು ಇದು? ಅದಾದ್ಮೇಲೆ ಎನ್ ಯಾರ್ ಕೈಗೆ ಹೋಯ್ತು ಅದಲ್ಲಿ? ಬಿಜೆಪಿ ಕೈಗೆ ಬಂದ್ಮೇಲೆ ಅದನ್ನ
ಸೊ ನಿತೀಶ್ ಚೆನ್ನಾಗಿ ಮಾಡೋಕ್ಕೆ ಟೈಮ್ ಇತ್ತು. ನಿತೀಶ್ 20 ವರ್ಷ ಇದ್ರು, 18 ವರ್ಷ ಇದ್ರು ಏನೋ ಮಾಡೋಕ್ಕಾಗಲಿಲ್ಲ ಅಂತನಾ?
ಸರ್ ಇವಾಗ ಗ್ರೌಂಡ್ ರಿಪೋರ್ಟ್ ಏನಿರುತ್ತೆ ಅಂದ್ರೆ ಜಂಗಲ್ ರಾಜ್ ಇಂದ ಇದು ಡೆವಲಪ್ಮೆಂಟ್ ರಾಜ್ಗೆ it is better, it is better what it was ಅಂತ ಸರ್.
okay,
ಬೂತ್ ಕ್ಯಾಪ್ಚರಿಂಗ್ ಅನ್ನೋದು ಏನಂತ ಅಂದ್ಬಿಟ್ಟು RJD ಅವರ ಒಂದು ದೊಡ್ಡ ಇತಿಹಾಸನೇ ಇರುತ್ತೆ, ಮಾಧ್ಯಮಗಳು ಅದನ್ನೆಲ್ಲ ದೊಡ್ಡದಾಗಿ ಬಿತ್ತರಿಸುವಂತದ್ದು. ಆ ತರ ಬೂತ್ ಕ್ಯಾಪ್ಚರಿಂಗ್ ಅಂದವರು ಇವತ್ತು ವೋಟ್ ಚೋರಿ ಅಂತ ಅಂದ್ಬಿಟ್ಟು ಯಾತ್ರೆ ಮಾಡ್ತಾ ಇರೋದು ಎಷ್ಟು ಇದು ಸಂಬಂಧ. ಹಾಗಾದ್ರೆ ಇವ್ರು ಹೇಳ್ತಾ ಇದ್ರು ಏನಂತಾರೆ ಇದು ಸಿಟಿಸನ್ಶಿಪ್ಸ್ ನ ಎಲೆಕ್ಷನ್ ಕಮಿಷನ್ ಇದು ಮಾಡಲ್ಲ ಅಂತ. ಹಾಗಾದ್ರೆ
ಅವರ ಬೂತ್ ಕ್ಯಾಪ್ಚರಿಂಗ್ಗೆ ಕೌಂಟರ್ ನಿಮ್ಮದು, ವೋಟ್ ಚೋರಿ ನಿಮ್ಮದು ಕೌಂಟ್ರು.
ಖಂಡಿತ ಇಲ್ಲ ಸರ್, ನಮ್ದು ಅದಕ್ಕೆ ಕೌಂಟರ್ ಚೇಂಜ್ ಡೆವಲಪ್ಮೆಂಟ್ ಇಲ್ಲ ಸರ್. ಆಗ ನಾನು ಒಂದೇ ಒಂದು ಪ್ರಶ್ನೆ ಸರ್, ಅದಲ್ಲಿ ಹಿಂದೆ ಸಿಟಿಸನ್ಶಿಪ್ ಅಮೆಂಡ್ ಬಂದಾಗ, NRSC ಬಂದಾಗ, UCC ಬಂದಾಗ ಕಾಗಜ್ ನೈ ದಿಖಾಯಂಗೆ, ಕಾಗಜ್ ನೈ ದಿಖಾಯಂಗೆ ಹೇಳಿದ್ರು ಯಾರು ಸರ್? ಅವಾಗ ಅದು ಸಿಟಿಸನ್ಶಿಪ್ ವ್ಯಾಲಿಡಿಟಿ ಮಾಡ್ಬೇಕಾಗಿರೋದಲ್ವಾ? ಅವಾಗ ಯಾಕೆ ಇವರೆಲ್ಲ ಇದ್ ಮಾಡಿದ್ರು?
ಸೊ ಅವ್ರು ಹೇಳಿದ ತಕ್ಷಣ ನಿಲ್ಲಿಸ್ಬಿಟ್ರಿ ನೀವು, ಬೇಡ ಇದು ಯಾಕೋ ಸರಿಯಾಗಿಲ್ಲ.
ನಿಲ್ಸಿಲ್ಲ. ಅದು it will happen, it is happening ಅಂತದಲ್ಲಿ.
ಈ NRC ಎಲ್ಲಿಗೆ ಬಂತು? ಅದು NRC ಎಲ್ಲಿಗೆ ಬಂತು?
ಹಾಗಾದ್ರೆ ಸರ್, ಹಾಗಾದ್ರೆ ನಾವ್ ಯಾಕೆ ಭಯ ಬಿದ್ದು ಸರ್?
NRC ಎಲ್ಲಿಗೆ ಬಂತು? ಭಯ ಬಿದ್ದುಬಿಟ್ರ ನೀವು?
ನಾವ್ ಯಾರಿಗೂ ಭಯ ಬೀಳೋಂತ ಅವಶ್ಯಕತೆ ಇಲ್ಲ sir.
ಈಗ ಯಾರ ಕಾಂಗ್ರೆಸ್ ಅವ್ರು 4 ಜನ ಹೇಳಿಬಿಟ್ರೆ ನೀವ್ಯಾಕೆ ಭಯ ಪಟ್ಬಿಟ್ರಿ? ಅದಕ್ಕೆ ಜಾರಿ ಮಾಡಬೇಕಾಗಿತ್ತು.
Sir we will deport who are ಯಾರೇ ಇದೇ ಆಗಿರೋದು ನುಸುಳುಕೋರಿದ್ರು we will deport them. Demographics ಎಲ್ಲೆಲ್ಲಿ ಚೇಂಜ್ ಆಗಿದೆ, ಆಮೇಲೆ ಇಡೀ ಒಂದು ಏನಂತಾರೆ ಗಡಿ
So you people are using election commission for that thing.
No, ನಾವ್ ಹೇಳ್ತಾ ಇರೋದು ಗಡಿ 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 ಭಾಗದಲ್ಲಿ ಯಾಕೆ ನುಸುಳುಕೋರ್ರು ಅಂತ ಹೇಳ್ತೀವಂದ್ರೆ, ಗಡಿ ಭಾಗದಲ್ಲಿ ಈ ಏನಂತಾರೆ ಆಧಾರ್ ರಿಜಿಸ್ಟ್ರೇಷನ್ಸ್ ಆಗ್ಬೋದು, ಬೇರೆ ಬೇರೆ ಅಂತದ್ದು ಇವರ ಸಂಸ್ಥೆಗಳು, ಇವರ ಬೇರೆ ಬೇರೆ ಅಂಗಗಳು, ಬೇರೆ ಬೇರೆ ಏಜೆನ್ಸೀಸ್ಗಳು ಯಾವ ಯಾವ ರೀತಿ ಮಾಡ್ತವೆ, ಇನ್ಕ್ರೀಸ್ ಯಾವ್ದಿದೆ, ನಂಬರ್ ಆಫ್ ಏನಂತಾರೆ UDI percentage of increase registrations ಹೆಂಗ್ ಆಗ್ತದೆ, ಇದನ್ನ ಕೇಳ್ತಾ ಇರೋಂಥದ್ದು.
ಅವ್ನು ಡಿಪೋರ್ಟ್ ಮಾಡೋಕ್ಕೆ ಎಲೆಕ್ಷನ್ ಕಮಿಷನ್ ಅಕೌಂಟಬಿಲಿಟಿ ಅದಕ್ಕೆ.
ಇದು ಬಾರ್ಡರ್ ಇದೆ ಏರಿಯಾದಲ್ಲಿ ತುಂಬಾ ಆಗ್ತಾ ಇರೋದ್ರಿಂದ
ಸೊ ಇದಕ್ಕೆ ನೀವು ಬಳಸಿದ್ದು SIR ನ. ಈ ಎಲ್ಲ ಪ್ರಕ್ರಿಯೆಗಳಿಗೆ ಚುನಾವಣಾ ಆಯೋಗದ SIR ಒಂದು ಉತ್ತರ ಇದಕ್ಕೆ.
that is a normal process for the election commission it is ಅಂತ.
SIR, ನಾನು SIR ಕೇಳ್ತಾ ಇದ್ದೀನಿ.
Sir, it's normal sir.
ಪೌರತ್ವ ಬೇರೆ, CAA ಬೇರೆ, ಎಲ್ಲ ಕ್ಲಮ್ಸಿ ಮಾಡಬೇಡಿ ಇದು.
ಏನು ಕಂಪ್ಲೀಟ್ ಸರ್, ಚುನಾವಣಾ ಆಯೋಗ ತನ್ನ ಕೆಲಸವನ್ನು ತಾವು ಮಾಡ್ತಾ ಇರ್ಬೇಕಾದಾಗ ತಾವ್ಯಾಕೆ ಅಡ್ಡಿಪಡಿಸ್ತೀರಾ?
ಓಕೆ,
ಅದು ಕ್ಲಿಯರ್ ಆಗಿ ಹೇಳಿದೆ, ತನ್ನ what is ಅವ್ರ ಮ್ಯಾಂಡೇಟ್ಸ್ ಏನು, ಏನೇನಿದೆ, ಲಿಮಿಟೇಷನ್ಸ್ ಇದೆ ಅಂತ ಹೇಳ್ಬಿಟ್ಟು.
ಏನು ಗುರುತಿನ ಚೀಟಿ ತಗೊಳ್ಳಲ್ಲ ನಾನು ಅನ್ನೋದಾ? ನಿಮ್ ಗುರುತಿನ ಚೀಟಿನ ಅಕ್ಸೆಪ್ಟ್ ಮಾಡಲ್ಲ ಅನ್ನೋದಾ?
ಅದಕ್ಕೆ ಆಲ್ಟರ್ನೇಟಿವ್ ಏನಂತ ಅವ್ರು ಹೇಳಿದಾರಲ್ಲ ಸರ್, ಅದಲ್ಲಿ
ಅದೇ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ್ಮೇಲೆ ಹೇಳ್ಬೇಕಾ ಅದನ್ನ?
ಸರ್ ಆಲ್ಟರ್ನೇಟಿವ್ ಹೇಳಿದಾರಲ್ಲ ಅವರದಲ್ಲಿ.
ಸುಪ್ರೀಂ ಕೋರ್ಟ್ ಚಾಟಿ ಬೀಸ್ಬೇಕು ಅದಕ್ಕೆ.
ಏನ್ ಮಾಡ್ಬೇಕಾಗುತ್ತೆ ಇವ್ರಿಗೆ, ಇಂಥವ್ರಿಗೆ ನಾವು ಚುನಾವಣಾ ಆಯೋಗ
ಈಗ 927 ಜನ ಒಂದ್ ಮನೇಲಿ ಇದಾರಲ್ಲ, ಅದ್ರ ಕತೆ ಹೇಳಿ ನೀವು.
ಸರ್ ಚುನಾವಣಾ ಆಯೋಗ ಕೇಳದೆ ಇದ್ದಾಗ, ಮೀನ್ಸ್ ಇವ್ರು ಹೇಳಿದ ಚುನಾವಣೆ ಇವ್ರು ಕೇಳದೆ ಇದ್ದಾಗ ನಾವೇನ್ ಮಾಡ್ಬೇಕಾಗುತ್ತೆ?
ಹಾ, Fine fine. ಇದೀಗ ನಮ್ಮೊಂದಿಗೆ ನಮ್ಮ ಅಶೋಕ್ ಕುಮಾರ್ ಅವರಿದ್ದಾರೆ. YG Ashok Kumar ಅವರು ಹಿರಿಯ ಪತ್ರಕರ್ತರು. ಅಶೋಕ್ ಕುಮಾರ್ ಅವರೇ ನಮಸ್ಕಾರ.
ನಮಸ್ಕಾರ ರಮಾಕಾಂತ್.
ಈಗ ಸರ್ ಪ್ರಶ್ನೆ ಇಲ್ಲಿ ಬಿಹಾರದ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಎರಡು ಮೂರು ವಿಚಾರಗಳಿದೆ ಸರ್. ಇಲ್ಲಿ ಒಂದು, ಸಿದ್ದರಾಮಯ್ಯ ಅವ್ರನ್ನ ಕರ್ಕೊಂಡು ಹೋಗಿ ಅಹಿಂದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಚಾರ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಅಹಿಂದ ವಿಚಾರದಲ್ಲಿ ಟ್ರಂಪ್ ಕಾರ್ಡ್ ಇದ್ದಂತೆ ಕಾಂಗ್ರೆಸ್ಗೆ, ಅದು ನಿರ್ವಿವಾದ ಅಂತ ನಾನು ಭಾವಿಸಿದ್ದೀನಿ. ಇದು ಒಂದು ವಿಚಾರ. ಆದರೆ ಬಿಹಾರದ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಮಾತನಾಡೋದಾದರೆ, ಒಂದು ಕಡೆ ವೋಟರ್ ಅಧಿಕಾರ ಯಾತ್ರಾ ಅಂತಾರೆ rahul gandhi, ವೋಟ್ ಚೋರಿ ವೋಟ್ ಚೋರಿ ಅಂತ ಮಾತಾಡ್ತಾರೆ. ಈ ಎರಡು ವಿಚಾರಗಳು. ಇದಕ್ಕೆ ಕೌಂಟರ್ ಆಗಿ BJPಯವರು ಇದು ಗುಸ್ಬೇಟಿಯೋ ಬಚಾವೋ ರ್ಯಾಲಿ ಅಥವಾ ಯಾತ್ರಾ ಇದನ್ನಂತ ಅವರು ಇವ್ರನ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಬಿಹಾರದ ಎಲೆಕ್ಷನ್ ಗೆಲ್ಲೋದಕ್ಕೆ ಚುನಾವಣಾ ಆಯೋಗದ ಮಿಸ್ಟೇಕ್ಗಳು ಒಂದು ವೇಳೆ ಆಗಿದ್ದರೆ ಆ ಮಿಸ್ಟೇಕ್ ಹೈಲೈಟ್ ಮಾಡುವುದು ಒಂದು ಪಕ್ಷಕ್ಕೆ ಮತವನ್ನು ಗಳಿಸಿಕೊಡ್ತಕ್ಕಂಥ ಇರತಕ್ಕಂಥ ಒಂದು ಸಾಧನವಾ ಅಂತ.
ಈಗ ನಾನು ಅಲ್ಲಿ ನನಗೆ ನನ್ನ ಸ್ನೇಹಿತರು ಲಾಲು ಇವರು ನಮ್ಮ mitishkumar ಅವ್ರ ಹತ್ರ ಇದ್ದಾರೆ, ಅವ್ರ MP ಕೂಡ, ಅನಿಲ್ ಹೆಗಡೆ ಅಂತೇಳಿ, ಅವರು ಚುನಾವಣಾ ತಂತ್ರಗಾರಿಕೆಯಲ್ಲಿ ನಿಪುಣರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾನು ಅವ್ರ ಜೊತೆನೂ ಮಾತಾಡಿದೆ ಸಂಜೆ, ಮತ್ತೆ ಇನ್ನು ಕೆಲವ್ರ ಜೊತೆ ಮಾತಾಡಿದೆ.
ಹ್ಮ್ ಹ್ಮ್
ಮೇಜರ್ ಆಗಿ ಈಗ ಸಿದ್ದರಾಮಯ್ಯನವರನ್ನ ಒಂದು ಅಹಿಂದ ನಾಯಕರು ಅಂತ ಏನು rahul gandhi ಅವರು ಸೃಷ್ಟಿ ಮಾಡಿದಾರಲ್ಲ, ಅದನ್ನ ನಮ್ಮ ಕರ್ನಾಟಕದಲ್ಲಿ ಏನು ಸಕ್ಸಸ್ ಆಗಿದೆ ಆ ಸಕ್ಸಸ್ ಅನ್ನ ಆ ಕಡೆ ತಗೊಂಡೋಗ್ಬೇಕು ಅಂತ ಕನೆಕ್ಷನ್ ಸಿದ್ದರಾಮಯ್ಯನವರಿಗೆ ಹೊಸದೇನಲ್ಲ.
ಹ್ಮ್ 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 ಹ್ಮ್
ತುಂಬಾ ತುಂಬಾ ಜಾರ್ಜ್ ಫರ್ನಾಂಡಿಸ್ ಅವರ ಕಾಲದಿಂದ, ಲಾಲೂ ಪ್ರಸಾದ್ ಯಾದವ್ ಕಾಲದಿಂದ ಅವ್ರಿಗೆ ಅಲ್ಲಿ ಗೊತ್ತಿರುವಂತ ವಿಚಾರ.
ಹ್ಮ್ ಹ್ಮ್
ಈ ಅಹಿಂದ ವರ್ಗವನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಮತ್ತು ಅದಕ್ಕೆ ತಂತ್ರಗಾರಿಕೆಯನ್ನ ರೂಪಿಸೋದ್ರಲ್ಲಿ ಕರ್ನಾಟಕದಲ್ಲಿ ಏನು ಬದಲಾವಣೆಗಳಾಯಿತು, ಆ ಬದಲಾವಣೆಗಳು ಅಲ್ಲಿ ತರಲಿಕ್ಕೆ ಪ್ರಯತ್ನಗಳು ಈಗ ಆರಂಭ ಆಗಿದೆ.
ಹ್ಮ್ ಹ್ಮ್
ಇದರ ಆರಂಭ ತಂತ್ರಗಾರಿಕೆಯನ್ನ ರೂಪಿಸ್ಲಿಕ್ಕೆ ಸಿದ್ದರಾಮಯ್ಯನವರು ಹೋಗಿದ್ದಾರೆ ಅನ್ನೋದು ಒಂದು ವಲಯ ಅಲ್ಲಿ.
ಓಕೆ. ಹ್ಮ್
ಆದ್ರೆ mitishkumar ಅವರ ವಲಯ ಹೇಳೋದೇನು ಅಂತಂದ್ರೆ, ನಮಗೆ ಹಿಂದೆ ನಮ್ಮ ಹಲವು ಕಾರಣಕ್ಕೆ ಒಂದು 35 ಕ್ಷೇತ್ರಗಳಲ್ಲಿ ಹಿನ್ನಡೆ ಆಗಿತ್ತು ನಮ್ಗೆ, ಅದನ್ನು ನಾವು ಪಡ್ಕೋತೀವಿ.
ಹ್ಮ್
ಆಮೇಲೆ ಬಿಜೆಪಿ ಚೆನ್ನಾಗಿದೆ, ಆ ರೀತಿಯ ಇದನ್ನ ಕೊಡ್ತಿದ್ದಾರೆ.
ಹ್ಮ್
ಆದ್ರೆ mitishkumar ಅವ್ರಿಗೆ ಅವರ ಬದಲಾವಣೆಗಳು ಮಾಡ್ಕೋತಾರಲ್ಲ, ಆ ಪಕ್ಷದಿಂದ ಈ ಪಕ್ಷ ಈ ಪಕ್ಷ, ಅದು ಈ ಸಲ ಸ್ವಲ್ಪ ಎಡವಟ್ಟಾಗ್ಬೋದು ಅಂತ.
ಹ್ಮ್
ಮತ್ತೆ ಇಂಡಿಯಾ ಒಕ್ಕೂಟ ಒಂದಾಗಿರೋದು ಅವ್ರಿಗೆ ಒಂದು ಆತಂಕವನ್ನ ಸೃಷ್ಟಿ ಮಾಡಿದೆ ಅನ್ನೋದು ಅಲ್ಲಿನ ರಿಪೋರ್ಟ್, ಅಲ್ಲಿಂದ ನಮ್ಮ ವರದಿಗಾರರಾಗಲಿ ಮತ್ತೆ ಅಲ್ಲಿನ ರಾಜಕಾರಣಿಗಳು ಹೇಳುವಂಥದ್ದು.
ಹ್ಮ್ ಹ್ಮ್ ಓಕೆ. ಹ್ಮ್
ಹಾಗಾಗಿ ಸಿದ್ದರಾಮಯ್ಯನವ್ರನ್ನ ಅವರು ಬಲವಾಗಿ ಬಳಸ್ಕೋತಾ ಇದ್ದಾರೆ ಅನ್ನೋದು,
ಹ್ಞೂ
ಬಳಸ್ಕೊಳ್ಳಕ್ಕೆ ಆರಂಭಿಸಿದ್ದಾರೆ ಅನ್ನೋದು ಇವತ್ತು ಸಿದ್ದರಾಮಯ್ಯನವರ ಭೇಟಿ ಇದೆಯಲ್ಲ, ಅದರಿಂದ ಶುರುವಾಗಿದೆ.
ಓಕೆ. ಹ್ಞೂ ಹ್ಞೂ ಅಶೋಕ್ ಸರ್, ಈಗ ನನ್ನ
ಈಗ.